ನಮಸ್ಕಾರ ಸ್ನೇಹಿತರೆ, 1750ರಲ್ಲಿ ಲಂಡನ್ನಿಂದ ಒಬ್ಬ ವ್ಯಕ್ತಿ ಭಾರತಕ್ಕೆ ಬರ್ತಾನೆ. ಅವನ ಹೆಸರು ರಾಬರ್ಟ್ ಕ್ಲೈವ್ ಅಂತ. ಅವನು ನಮ್ಮ ಕಲ್ಕತ್ತಾದಿಂದ ಸುಮಾರು 900 ಹಡಗುಗಳಲ್ಲಿ ಚಿನ್ನವನ್ನು ತುಂಬಿಕೊಂಡು ಲಂಡನ್ಗೆ ತಗೊಂಡೋಗ್ತಾನೆ. 900 ಹಡಗು ಅಂದರೆ ಎಷ್ಟು ಚಿನ್ನವಾಯಿತು ಅನ್ನೋದನ್ನು ಒಂದು ಸಲ ಯೋಚನೆ ಮಾಡಿ. ಬರೀ ಕಲ್ಕತ್ತಾ ಅನ್ನೋ ಒಂದು ಪ್ರದೇಶದಿಂದ 900 ಹಡಗುಗಳಿಂದ ಚಿನ್ನವನ್ನು ತುಂಬಿಕೊಂಡು ಹೋಗ್ತಾನಂದರೆ ಇಡೀ ಭಾರತದಿಂದ ಇನ್ನೆಷ್ಟು ಲೂಟಿ ಮಾಡಿರ್ಬೋದು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಭಾರತ ಬಡ ರಾಷ್ಟ್ರ, ಬಡ ರಾಷ್ಟ್ರ ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ಖಂಡಿತ ನಾನಂತೂ ಹೇಳಲ್ಲ, ಭಾರತ ಬಡ ರಾಷ್ಟ್ರ ಅಲ್ಲ ಸ್ನೇಹಿತರೆ. ಭಾರತದ ಇತಿಹಾಸ ತುಂಬ ಬೇರೆ ರೀತಿಯಲ್ಲೇ ಇದೆ. ನಾವು 1 kg ಬಟ್ಟೆಯನ್ನು ವಿದೇಶಕ್ಕೆ ಕೊಟ್ಟರೆ ಆ ಬಟ್ಟೆ ಬದಲು 1 kg ಚಿನ್ನವನ್ನು ಪಡಿತಿದ್ವಿ. 36 ಬಗೆಯ ಧಾನ್ಯಗಳನ್ನು ನಾವು ವಿದೇಶಕ್ಕೆ ಕೊಟ್ಟರೆ ನಾವು ಎಷ್ಟು ಧಾನ್ಯ ಕೊಡ್ತೀವೋ ಅಷ್ಟು ಬಂಗಾರವನ್ನು ನಾವು ಪಡಿತಿದ್ವಿ. ಪ್ರತಿಯೊಬ್ಬರ ಮನೆಯಲ್ಲೂ ಎಷ್ಟು ಬಂಗಾರ ಇತ್ತಂದರೆ, ಇದೇ ರಾಬರ್ಟ್ ಕ್ಲೈವ್ ಅನ್ನೋ ಒಬ್ಬ ವ್ಯಕ್ತಿ ಒಂದು ಮನೆಗೆ ಹೋಗಿ ಕೇಳ್ತಾನೆ, ನಿಮ್ಮ ಮನೇಲಿ ಎಷ್ಟು ಚಿನ್ನ ಇದೆ ಅಂತ. ಆಗ ಮನೆಯವರು ಹೇಳ್ತಾರೆ, ಎಷ್ಟಿದೆ ಅಂತ ನಮಗೆ ಲೆಕ್ಕ ಮಾಡುವಷ್ಟು ಸಮಯವಿಲ್ಲ ಅಂತ. ಅಷ್ಟು ಚಿನ್ನಗಳು ಪ್ರತಿಯೊಬ್ಬರ ಮನೆಯಲ್ಲಿ ಇರ್ತಿತ್ತು. ಎಲ್ಲರೂ ಕೇಳಿದ್ದೀವಿ, ಚಿನ್ನವನ್ನು ಮುತ್ತುರತ್ನಗಳನ್ನು ಬೀದಿಯಲ್ಲಿ ಮಾರ್ತಿದ್ದಂಥ ದೇಶ ಭಾರತ ಅಂತ. ಇಂಥ ದೇಶ ಬಡ ರಾಷ್ಟ್ರ ಆಗಕ್ಕೆ ಹೇಗೆ ಸಾಧ್ಯ ಹೇಳಿ? ಬಡ ರಾಷ್ಟ್ರ ಬಡ ರಾಷ್ಟ್ರ ಅನ್ನೋದನ್ನು ಹೇಳಿಕೆ ಮೂಲಕ ಭಾರತವನ್ನು ಬಡ ರಾಷ್ಟ್ರವನ್ನಾಗಿ ಇವತ್ತು ಕೂಡ ಉಳಿಸಿದ್ದೇವೆ. ಸತ್ಯ ಏನಂದರೆ, ಅವತ್ತು ಕೂಡ ಭಾರತ ಬಡ ರಾಷ್ಟ್ರವಲ್ಲ, ಇವತ್ತು ಕೂಡ ಭಾರತ ಬಡ ರಾಷ್ಟ್ರವಲ್ಲ. ಒಂದು ವೇಳೆ ಇವತ್ತು ಭಾರತ ಬಡ ರಾಷ್ಟ್ರ ಆಗಿದ್ದರೆ, ಭಾರತದ್ದೇ ಒಬ್ಬರು ಪ್ರಜೆ ಒಂದು ಹೊತ್ತಿನ ಕಾಫಿಯ ಬೆಲೆ 5 ಲಕ್ಷ ರೂಪಾಯಿ, ಒಮ್ಮೆ ಅವರು ತೊಡುವ ಒಂದು ಸೀರೆ ಬೆಲೆ 40 ಲಕ್ಷ ರೂಪಾಯಿ. ಭಾರತ ಬಡ ರಾಷ್ಟ್ರ ಆಗಿದ್ದರೆ ಇಷ್ಟೊಂದು ಸಂಪತ್ತುಗಳು ಹೇಗೆ ಸಿಗಕ್ಕೆ ಸಾಧ್ಯ? ಖಂಡಿತ ಭಾರತ ಬಡ ರಾಷ್ಟ್ರ ಅಲ್ಲ. ಸ್ವತಂತ್ರ ಬರೋಕ್ಕಿಂತ ಮುಂಚೆ ಭಾರತೀಯರನ್ನು ಅನೇಕ ದೇಶದವರು, ವಿದೇಶದವರಾಗಿರ್ಬೋದು, ಮೊಘಲರಾಗಿರ್ಬೋದು, ತುಂಬ ಜನರು ಆಳ್ವಿಕೆ ಮಾಡಿದರು. ಕಾರಣ ಇಷ್ಟೇ, ಭಾರತೀಯರಲ್ಲಿ ಆ ರಾಜಕೀಯ ಅನ್ನೋದು ಅಷ್ಟು ಆಸಕ್ತಿ ಇರಲಿಲ್ಲ, ಅಧಿಕಾರದ ಮೇಲೆ ಅಷ್ಟು ಆಸಕ್ತಿ ಇರಲಿಲ್ಲ. ಆಗಲೂ ಕೂಡ ಅಷ್ಟೇ, ಈಗಲೂ ಕೂಡ ಆ ಬಡ ಜನರಿಗಾಗಿರ್ಬೋದು, ಮಧ್ಯಮ ವರ್ಗದವ್ರಿಗೂ ಆಗಿರ್ಬೋದು, ಆ ರಾಜಕೀಯದಲ್ಲಿ ಅವಕಾಶಗಳು ಸಿಗದೇ ಇರುವ ರೀತಿಯಲ್ಲಿ ನಿರ್ಮಾಣವಾಗಿದೆ.
ಭಾರತದ ಸಂಪತ್ತು ಸ್ವತಂತ್ರಕ್ಕಿಂತ ಮುಂಚೆ ನಮ್ಮ ದೇಶದಿಂದ ಹೊರಗೋಯ್ತಲ್ಲ, ಅದನ್ನು ನಮ್ಮಿಂದ ತರಕ್ಕೆ ಸಾಧ್ಯವಿಲ್ಲ. ಆದರೆ ಸ್ವತಂತ್ರ ಬಂದ ನಂತರ ಭಾರತದಿಂದ ಹೊರದೇಶಕ್ಕೆ ಹೋದಂಥ ದುಡ್ಡುಗಳನ್ನು ಯಾಕೆ ನಮ್ಮಿಂದ ತರಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದನ್ನು ನಾವು ಒಂದು ಸಲ ಯೋಚನೆ ಮಾಡಬೇಕು. 2024ರ ಲೋಕಸಭೆ ಚುನಾವಣೆ ನಡೀತಿದೆ. ಒಂದನೇ ಹಂತ, ಎರಡನೇ ಹಂತದ ಚುನಾವಣೆ ಮುಗಿದಿದೆ. ಈ ಚುನಾವಣೆ ಮುಗಿದ ನಂತರ ಯಾವ ಸರ್ಕಾರ ಬೇಕಾದರೂ ಅಧಿಕಾರಕ್ಕೆ ಬರಲಿ, ಯಾವುದೇ ಒಂದು ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆ ಸರ್ಕಾರ ಮೊದಲು ಮಾಡಬೇಕಾದ ಕೆಲಸ ಏನು ಅಂದರೆ, ಮೊದಲ ಅಧಿವೇಶನದಲ್ಲೇ ಅವರೊಂದು ನಿರ್ಧಾರವನ್ನು ತಗೊಳ್ಬೇಕು. 1947ರ ನಂತರ 2025, 24ಕ್ಕೆ ಸರ್ಕಾರ ರಚನೆ ಆಗುತ್ತೆ. 25ರವರೆಗೂ ಕೂಡ ಭಾರತದಿಂದ ಎಷ್ಟು ದುಡ್ಡುಗಳು, ಎಷ್ಟು ಸಂಪತ್ತು ಹೊರದೇಶಕ್ಕೆ ಹೋಗಿದೆಯೋ ಅದನ್ನೆಲ್ಲ ಮರಳಿ ಭಾರತಕ್ಕೆ ತರುವಂತಹ ಒಂದು ನಿಯಮವನ್ನು ಸಂಸತ್ನಲ್ಲಿ ಅವರು ಪಾಸ್ ಮಾಡಬೇಕು. ಇದನ್ನು ಅಮೇರಿಕ ಮಾಡ್ತು. ಒಬಾಮ ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆಯೇ ಅವರು ಇದೇ ಮಾತನ್ನು ಹೇಳಿದರು, ನಾನೇನಾದ್ರು ಅಧಿಕಾರಕ್ಕೆ ಬಂದರೆ ಖಂಡಿತ ಅಮೇರಿಕದಿಂದ ಕಪ್ಪು ಹಣ ಎಷ್ಟು ಸ್ವಿಸ್ ಬ್ಯಾಂಕಲ್ಲಿ ಇದೆಯೋ ಅಷ್ಟನ್ನು ತರ್ತೇನೆ ಅಂತ. ಅದೇ ರೀತಿ ಅವರು ತಂದರೂ ಕೂಡ. ಅಧಿವೇಶನದಲ್ಲಿ ಒಂದು ಬಿಲ್ ಪಾಸ್ ಮಾಡ್ತಾರೆ, ನಿರ್ಧಾರವನ್ನು ತಗೊಳ್ತಾರೆ, ಅದನ್ನು ಸ್ವಿಟ್ಜರ್ಲ್ಯಾಂಡ್ಗೆ ಕಳಿಸ್ಕೊಡ್ತಾರೆ. ಅವರು ಒಂದು ತಿಂಗಳ ಕಾಲ ಅದನ್ನು ಅವರು ಅದರ ಬಗ್ಗೆ ಗಮನವೇ ಕೊಡಲ್ಲ. ನಂತರ ಅಮೇರಿಕದಿಂದ ಆ ಕಡೆಗೆ ಒಂದು ಫೋನ್ ಹೋಗುತ್ತೆ, ನಮ್ಮ ಒಂದು ಮಿಸೈಲ್ ನಿಮ್ಮ ದೇಶಕ್ಕೆ ಬರೋಕ್ಕೆ ಹೆಚ್ಚು ಸಮಯ ಬೇಡ ಅಂತ. ಅದರ ನಂತರ ಸುಮಾರು 40 ಲಕ್ಷ ಕೋಟಿಗೂ ಅಧಿಕ ಅಮೇರಿಕದ ರಾಜಕಾರಣಿಗಳಿಟ್ಟಿದಂಥ ಸ್ವಿಸ್ ಬ್ಯಾಂಕಲ್ಲಿ ಇಟ್ಟಿದಂಥ ದುಡ್ಡು ಅಮೇರಿಕಕ್ಕೆ ಬರುತ್ತೆ. ಅಮೇರಿಕದಿಂದ ಇದು ಸಾಧ್ಯವಾಯಿತು ಅಂದರೆ ನಮ್ಮಿಂದ ಯಾಕಿದು ಸಾಧ್ಯವಿಲ್ಲ? ಖಂಡಿತ ಇದು ಸಾಧ್ಯವಾಗೇ ಆಗುತ್ತೆ. ಆದರೆ ಅದನ್ನು ನಮ್ಮ ರಾಜಕೀಯ ಪಕ್ಷಗಳು, ನಾಯಕರುಗಳು ಮಾಡಬೇಕು. ಖಂಡಿತ ಇವ್ರುಗಳು ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ, ಹೊರದೇಶದಲ್ಲಿರುವಂಥ ಅತಿ ಹೆಚ್ಚು ದುಡ್ಡುಗಳು ರಾಜಕೀಯ ನಾಯಕರುಗಳಿದ್ದೆ, ದೊಡ್ಡ ದೊಡ್ಡ ಅಧಿಕಾರಿಗಳಿದೆ. ಒಂದು ಸಣ್ಣ ಮಾಹಿತಿ ಕೊಡ್ತೀನಿ. ಸ್ವಿಸ್ ಬ್ಯಾಂಕಲ್ಲಿ ಒಂದು ಅಕೌಂಟ್ ಓಪನ್ ಮಾಡಬೇಕಂದ್ರೆ ಕಮ್ಮಿ ಅಂದರೂ ಕೂಡ 800 ಕೋಟಿ ಬೇಕು ಸ್ನೇಹಿತರೆ. ಸಾಮಾನ್ಯ ಮನುಷ್ಯರಿಂದ ಸ್ವಿಸ್ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಭಾರತೀಯರದ್ದೇ ಸುಮಾರು 84,000 ಅಕೌಂಟ್ಗಳು ಸ್ವಿಸ್ ಬ್ಯಾಂಕಲ್ಲಿದೆ. ಎಷ್ಟು ದುಡ್ಡುಗಳು ಅನ್ನೋದನ್ನು ಒಂದು ಸಲ ಯೋಚನೆ ಮಾಡಿ. ಹೊರದೇಶದ ದುಡ್ಡುಗಳು ನಮ್ಮ ಭಾರತದ ಬ್ಯಾಂಕ್ನಲ್ಲಿ ಇಲ್ಲದೇ ಇದ್ದಾಗ ನಮ್ಮ ದೇಶದ ದುಡ್ಡುಗಳು ಯಾಕೆ ವಿದೇಶದಲ್ಲಿ ಇರಬೇಕು ಅನ್ನೋದೇ ಪ್ರಶ್ನೆ.
ಖಂಡಿತ ಅವತ್ತೂ ಕೂಡ ಭಾರತ ಬಡ ರಾಷ್ಟ್ರವಲ್ಲ, ಇವತ್ತೂ ಕೂಡ ಭಾರತ ಬಡ ರಾಷ್ಟ್ರವಲ್ಲ. ಭಾರತವನ್ನು ಬಡ ರಾಷ್ಟ್ರವಾಗಿ ಉಳಿಸಿದ್ದು ನಮ್ಮ ರಾಜಕೀಯ, ಕೊಳಕು ರಾಜಕೀಯ ಅನ್ನೋದೇ ಸತ್ಯ ಸ್ನೇಹಿತರೆ. ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ 80ರಿಂದ 90 ಕೋಟಿ ಜನರ ಒಂದು ದಿನದ ಆದಾಯ 20 ರೂಪಾಯಿಂದ 200 ರೂಪಾಯಿ, 20 ರೂಪಾಯಿಂದ ಕೇವಲ 200 ರೂಪಾಯಿ, 80ರಿಂದ 90 ಕೋಟಿ ಜನರ ಆದಾಯ. ಹೀಗಿರಬೇಕಾದ್ರೆ ನಮ್ಮ ಭಾರತದಲ್ಲಿ ಇತ್ತೀಚೆಗೆ 2000 ನೋಟನ್ನ ಬ್ಯಾನ್ ಮಾಡಿದ್ರು. 500 ರೂಪಾಯಿ ನೋಟು, 2000 ರೂಪಾಯಿ ನೋಟು ಯಾಕೆ ಬೇಕು ನಮಗೆ? 90 ಕೋಟಿ ಜನ ಕೇವಲ 20 ರೂಪಾಯಿಂದ 100 ರೂಪಾಯಿ, 200 ರೂಪಾಯಿಗಳಷ್ಟೇ ಬಳಸ್ತಾರೆ ಅಂದಾಗ ದೊಡ್ಡ ನೋಟುಗಳು ನಮಗೆ ಅವಶ್ಯಕತೆ ಇಲ್ಲ. ದೇಶದಲ್ಲಿ ಕಪ್ಪು ಹಣವನ್ನು ತಡಿಬೇಕು ಅಂದರೆ ಈ ದೊಡ್ಡ ನೋಟುಗಳನ್ನು ನಿರ್ಮೂಲನೆ ಮಾಡಲೇಬೇಕು. 10 ರೂಪಾಯಿಂದ 200 ರೂಪಾಯಿವರೆಗೂ ನೋಟ್ಗಳಿದ್ದರೆ ಸಾಕು. 500 ರೂಪಾಯಿ ಆಗಿರ್ಬೋದು, 1000 ರೂಪಾಯಿ, 1000 ರೂಪಾಯಿದು, 2000 ರೂಪಾಯಿದು ಈಗಿಲ್ಲ, ಮುಂಚೆ ಇತ್ತು, ತೆಗೆದಿದ್ದಾರೆ. ಸೊ ಇನ್ನು ಮುಂದಕ್ಕೂ ಕೂಡ 500 ರೂಪಾಯಿ ನೋಟು ಕೂಡ ನಮ್ಮ ದೇಶಕ್ಕೆ ಅವಶ್ಯಕತೆ ಇಲ್ಲದೇ ಇರುವಂಥದ್ದು. ಈ ದೊಡ್ಡ ದೊಡ್ಡ ನೋಟುಗಳಿಂದಲೇ ಅತಿ ಹೆಚ್ಚು ಕಪ್ಪು ಹಣವನ್ನು ಸುಲಭವಾಗಿ ಸಾಗಿಸೋಕ್ಕೆ ಸಾಧ್ಯವಾಗುತ್ತೆ ಅನ್ನೋದೇ ನನ್ನ ಉದ್ದೇಶ ಕೂಡ. ಏನೇ ಆಗಲಿ, ಯಾವುದೇ ಒಂದು ಸರ್ಕಾರ ರಚನೆ ಆದರೂ ಕೂಡ ನಾನು ಹೇಳಿದಂಥ ಒಂದು ವಿಷಯವನ್ನು ಸಂಸತ್ನಲ್ಲಿ ಅವರು ಚರ್ಚೆಗೆ ತಂದು ಆ ಮೂಲಕ ನಮ್ಮ ದೇಶದಿಂದ ಹೊರಗೆ ಹೋದಂಥ 1947ರಿಂದ ಇವತ್ತಿನವರೆಗೂ, ನೆಕ್ಸ್ಟು ಸರ್ಕಾರ ರಚನೆ ಆಗೋವರೆಗೂ, 1925ರವರೆಗೂ ಹೋಗುವಂಥ ಎಲ್ಲ ದುಡ್ಡುಗಳನ್ನು ಮರಳಿ ನಮ್ಮ ದೇಶಕ್ಕೆ ತಂದರೆ ವಿಶ್ವದಲ್ಲಿ ಭಾರತದಷ್ಟು ಶ್ರೀಮಂತ ದೇಶ ಇನ್ನೊಂದು ಇರಲ್ಲ ಸ್ನೇಹಿತರೆ. ಇದನ್ನು ಈಗಿನ ರಾಜಕೀಯ ನಾಯಕರುಗಳು ಪರಿವರ್ತನೆ ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ. ಇದನ್ನು ಪರಿವರ್ತನೆ ಮಾಡಬೇಕು, ನಮ್ಮ ದೇಶಕ್ಕೆ ಅಂತ ಹೋದಂಥ ದುಡ್ಡುಗಳು ವಾಪಸ್ ಬರಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ದೇಶದಿಂದ ಯಾವುದೇ ಕಪ್ಪು ಹಣ ಆಗಿರ್ಬೋದು, ದೇಶದ ಸಂಪತ್ತುಗಳು ಹೊರದೇಶಕ್ಕೆ ಹೋಗಬಾರ್ದು ಅಂದರೆ ಅತಿ ಬಡವರನ್ನು ರಾಜಕೀಯ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿ. ಬಡವರು ರಾಜಕೀಯ ಕ್ಷೇತ್ರದಲ್ಲಿ ಆಯ್ಕೆಗೆ ಬಂದಾಗ ಇಂಥ ಯಾವುದೇ ರೀತಿಯಾದಂಥ ದೊಡ್ಡ ಮಟ್ಟದ ಹಗರಣಗಳು ನಡೆಯೋಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಚಂದನ್ ಗೌಡ ಚಂದ ಅವರು ಸ್ಪರ್ಧೆ ಮಾಡಿದಾಗ ಅವರೊಂದು ಮಾತು ಹೇಳಿದ್ರು. ನೊಂದು ಹೇಳಿದಂಥ ಒಂದು ವಿಡಿಯೋ ನಾನು ನೋಡಿದೆ. ನಮ್ಮಂಥ ಬಡವರಿಗೆ ಈ ರಾಜಕಾರಣ ಅಲ್ಲ, ನಾನು ಯಾಕಾದರೂ ಸ್ಪರ್ಧೆ ಮಾಡಿದ್ನೋ ಏನೋ ಅಂತ ಅನ್ನಿಸ್ತು ಅಂತ ಅವ್ರು ಹೇಳಿದನ್ನು ನಾನು ಕೇಳ್ಕೊಂಡೆ. ನಿಜ, ಯಾಕಂದರೆ ಬಡವರಿಗೆ ಈ ರಾಜಕೀಯದಲ್ಲಿ ಅವಕಾಶವಲ್ಲ, ಅದಕ್ಕೊಂದು ಹೆಜ್ಜೆಯನ್ನು ಇಡುವ ರೀತಿಯಲ್ಲೂ ಕೂಡ ಯಾವುದೇ ಒಂದು ಉಪಯೋಗಕರ ಆಗುವ ರೀತಿಯಲ್ಲಿ ರಾಜಕೀಯ ಇವತ್ತಿನ ದಿನಗಳಲ್ಲಿ ಇಲ್ಲ.
ಆದರೆ ಬಡವರು ಇದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ರಾಜಕೀಯದಲ್ಲಿ ಆಸಕ್ತಿ ಇರೋರು ದೇಶದಲ್ಲಿ ರಾಜ್ಯದಲ್ಲಿ ಒಂದು ಪರಿವರ್ತನೆಯನ್ನು ತರಲೇಬೇಕು ಅಂತ ಯೋಚನೆ ಮಾಡೋರು ಇಂಥ ಅದೆಷ್ಟೇ ನೋವುಗಳಾದರೂ ಕೂಡ ಚಂದನ್ ಅಂತವರಾಗಿರ್ಬೋದು. ನಾನು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಸ್ಪರ್ಧೆ ಮಾಡಿದೆ. ಅದು ನನ್ನ ಯೂಟ್ಯೂಬ್ ಚಾನಲ್ಲೇ ಅನೇಕ ನಾನು ಆ ಪ್ರಚಾರದ್ದಾಗಿರ್ಬೋದು, ಸ್ಪರ್ಧೆಯ ಮಾಹಿತಿಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಮ್ಮಂಥವ್ರು ಇಂಥ ಯಾವುದೇ ಅವಮಾನ ಕಷ್ಟಗಳಿಗೆ ಜಗ್ಗದೆ ಕುಗ್ಗದೆ ನಿರಂತರ ಪ್ರಯತ್ನ ಮಾಡಿ ಜನರ ಮನಸ್ಸನ್ನು ಗೆದ್ದು ರಾಜಕೀಯದಲ್ಲಿ ಬಡವರು ಕೂಡ ಅವಕಾಶ ಸಿಗುತ್ತೆ ಅನ್ನೋದನ್ನು ತೋರಿಸ್ಬೇಕು. ಮತ್ತು ಆ ತೋರಿಸೋದ್ರಿಂದ ಅನೇಕ ರೀತಿಯ ಅನೇಕ ಬಡ ಜನರು ಕೂಡ ರಾಜಕೀಯದಲ್ಲಿ ತಮ್ಮನ್ನು ತಾವು ತೋರಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಸಹಕಾರಗಳಾಗಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ಬಡ ರಾಷ್ಟ್ರ ಭಾರತ ಅಲ್ಲ, ಬಡ ರಾಷ್ಟ್ರ ಭಾರತ ಯಾವತ್ತಿಗೂ ಕೂಡ ಆಗಲ್ಲ. ಭಾರತದ ಸಂಪತ್ತು ತುಂಬ ದೊಡ್ಡದಿದೆ. ಇದನ್ನು ಅರಿತೇ ಮಹಾತ್ಮ ಗಾಂಧೀಜಿಯವರು ಅವತ್ತೇ ಹೇಳಿದ್ರು, ಶ್ರೀಮಂತರಿಂದ ಕೂಡಿದ ಬಡ ರಾಷ್ಟ್ರ ಭಾರತ ಅಂತ. ಭಾರತದಲ್ಲಿ ಅನೇಕ ರೀತಿಯಾದಂಥ ಅನೇಕ ಸಂಪತ್ತುಗಳಿದೆ, ಆದರೆ ಅದು ಎಲ್ಲರಿಗೂ ಸಮನಾಗಿ ದೊರಕ್ತಿಲ್ಲ. ಅದಕ್ಕೆ ಕಾರಣ ರಾಜಕೀಯ. ಬದಲಾಗಲಿ ರಾಜಕೀಯ, ಬದಲಾಗಲಿ ಜನರ ಯೋಚನೆ. ಉತ್ತಮ ಜನರನ್ನು ಆಯ್ಕೆ ಮಾಡಿದಾಗ ಖಂಡಿತ ಇಂಥ ಯಾವುದೇ ರೀತಿಯಾದಂತಹ ಘಟನೆಗಳು ನಡೆಯಲ್ಲ. ನಮಸ್ಕಾರ ಸ್ನೇಹಿತರೆ.